ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, ಅಸ್ಸಲಾಮ್ ಅಲೈಕುಮ್. Welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವಾಗ ಇವತ್ತು ಸಂಡೇ, ಬೆಳಿಗ್ಗೆ ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಎದ್ದಿರೋದು, ಅದಕ್ಕೋಸ್ಕರ ವಾಯ್ಸ್ ಈ ಥರ ಬರ್ತಾ ಇದೆ. ಮತ್ತು ನಿದ್ದೆ ಸರಿಗಿಲ್ಲ ಅಂದರೆ ನೋಡಿರಿ, ಕಣ್ಣು ಎಲ್ಲ ಬಾವು ಬರ್ತಾ ಇದೆ ನನಗೆ. ಯಾಕಂದರೆ ತಲೆನೋವು ಫುಲ್ ಆಗ್ತಾಯಿದೆ ಫ್ರೆಂಡ್ಸ್ ನನಗೆ. ಅದಕ್ಕೋಸ್ಕರ ತಲೆನೋವು ಇದ್ರೇನೋ ಮತ್ತು ಕಣ್ಣೆಲ್ಲ ಹೆಂಗೆ ಬಂದು ಹೆಂಗೆ ಕಾಣಿಸ್ತಾ ಇದೆ. ಬೆಳಗ್ಗೆ ಬೆಳಗ್ಗೆ ಟೈಮ್ ಹಿಂಗೆ ಕಾಣಿಸುತ್ತೆ ನೋಡಿರಿ. ಫುಲ್ ಥರ ಚೈನೀಸ್ ಥರ ಆಗ್ಬಿಟ್ಟಿರುತ್ತೆ ನನ್ನ ಕಣ್ಣು ಬೆಳಗ್ಗೆ ಟೈಮು. ಇವಾಗ ಕೆಲಸ ಮಾಡ್ಕೋಬೇಕು. ಇವಾಗ ಫ್ರೆಶ್ ಅಪ್ ಅಂದರೆ ಮುಖ ತೊಳ್ಕೊಂಡು, ಬ್ರಷ್ ಮಾಡಿ ಮುಖ ತೊಳ್ಕೊಂಡು ಬಂದೆ. ಫಸ್ಟ್ ಆಫ್ ಆಲ್ ನಾಷ್ಟ ರೆಡಿ ಮಾಡ್ತಾಯಿದ್ದೆ ಇವಾಗ. ಬನ್ನಿ ಫ್ರೆಂಡ್ಸ್, ಏನು ನಾಷ್ಟ ಮಾಡ್ತಾಯಿದ್ದೀನಿ ಅಂತ, ರೆಡಿ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ.
ಇಲ್ಲಿ ನೋಡಿ, ದೋಸೆ ಹಿಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ. ಇದು ಒಂದೆರಡು ತಾಸು, 2 ತಾಸು ಆಯ್ತು ನೋಡಿರಿ ಫ್ರೆಂಡ್ಸ್, ಇದು ರುಬ್ಬಿಟ್ಟು. ರಾತ್ರಿಯೇ ರುಬ್ಬಿಡಬೇಕಾಗಿತ್ತು, ಬಟ್ ನನಗೆ ರಾತ್ರಿ ತಲೆನೋವು ಫುಲ್ ಆಗ್ತಾಯಿತ್ತು. ನೆನ್ನೆ ಸಾಯಂಕಾಲನೇ ಅಕ್ಕಿ ನೆನೆ ಹಾಕಿದ್ದೀನಿ, ಬಟ್ ರಾತ್ರಿ ರುಬ್ಬಬೇಕಪ್ಪ ಅಂದರೆ ಅಷ್ಟರೊಳಗೆ ನನಗೆ ತಲೆ ಎಷ್ಟು ನೋವು ಆಗ್ತಾಯಿತ್ತು ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಇದು ರುಬ್ಬಿಟ್ಟಿಲ್ಲ. ಬೆಳಗ್ಗೆ ಎದ್ದು 5 ಗಂಟೆಗೆ ಎಲ್ಲ ರುಬ್ಬಿಟ್ಟಿದ್ದೀನಿ ನೋಡಿರಿ. ಇಲ್ಲಿ ಶೇಂಗಾ ಹುರಿತಾ ಇದ್ದೀನಿ ಚಟ್ನಿಗೆ. ನೋಡಿರಿ, ಹುರಿತಾ ಇದ್ದೀನಿ. ಮತ್ತು ನಮ್ಮ ಮನೆಯಲ್ಲಿ ಬೇರೆ ಅದು ಏನಂದರೆ ಫ್ರಿಜ್, ನಾನು ಊರಿಗೆ ಹೋಗಿದ್ದೆಲ್ಲ ಫ್ರೆಂಡ್ಸ್, ಅವಾಗೆ ಇದು ಫ್ರಿಜ್ಜಿಂದು ಹಿಂದುಗಡೆ ಇರುವ ಅದು ವೈರ್ ಇರುತ್ತಲ್ಲ ಫ್ರೆಂಡ್ಸ್, ಅದು ಕಟ್ ಮಾಡಿಬಿಟ್ಟೈತೆ ನೋಡಿರಿ. ಇಲಿ ಇಲಿ ಐತಲ್ಲ, ಅದು ವೈರ್ ಕಟ್ ಮಾಡಿಬಿಡೈತೆ. ಫ್ರಿಜ್ ಬಂದಾಗಿ ತರಕಾರಿ ಎಲ್ಲ, ಫ್ರಿಜ್ ಬಂದಾಗಿ ತರಕಾರಿ ಎಲ್ಲ ಕೆಟ್ಟೋಗ್ಬಿಟ್ಟವು. ಅದಕ್ಕೋಸ್ಕರ ಇವಾಗ ನೋಡಿರಿ, ಅಡುಗೆ ಮಾಡೋಕ್ಕೂ ಏನು ತರಕಾರಿ ಇಲ್ದಂಗೆ ಆಗ್ಬಿಟ್ಟೈತೆ. ಅದಕ್ಕೋಸ್ಕರ ಇವಾಗ ಬರೀ ನಾನು ದೋಸೆ ಮತ್ತು ಚಟ್ನಿ ಅಷ್ಟೇ ಮಾಡ್ತಾ ಇರೋದು. ಎಲ್ಲ ವಸ್ತು ಬಿಟ್ವಿ ಫ್ರೆಂಡ್ಸು, ಕೆಟ್ಟೋಗಿದ್ದೆಲ್ಲ, ಅದಕ್ಕೆ ಬರೀ ದೋಸೆ ಅಷ್ಟೇ ಮಾಡ್ತಾಯಿದ್ದೀನಿ. ದೋಸೆ ಚಟ್ನಿ, ಅದ್ರ ಜೊತೆಗೆ ಏನು ಮಾಡ್ತಾಯಿಲ್ಲ. ಮತ್ತು ಹೋಗಿ ಮಧ್ಯಾಹ್ನ ಹೋಗಿ ತರಕಾರಿ ಏನಾದರೂ ತೊಗೊಂಡು ಬರ್ತೀವಿ. ಮತ್ತು ಅದೇ ನೋಡಿರಿ, ಇವಾಗೆ ಟ್ರಾವೆಲಿಂಗ್ ಮಾಡಿ ಬಂದಿದ್ದೀನಲ್ಲ ಫ್ರೆಂಡ್ಸು, ಊರಿಗೆ ಹೋಗಿ ಬರೋಷ್ಟಿಗೆ ಅದು ನನಗೆ ಟ್ರಾವೆಲಿಂಗ್ ಮೊದಲೇ ಆಗಿ ಬರಲ್ಲ, ವಾಮಿಟ್ ಆಗುತ್ತೆ ಫ್ರೆಂಡ್ಸ್. ಅದಕ್ಕೆ ನೋಡಿರಿ, ಆವಾಗ ಬಂದಾಗಿಂದ ಇಷ್ಟೊಂದು ತಲೆನೋವು ನನಗಂತೂ, ತಲೆ ಹಿಂಗೆ ಎತ್ತಿ ಮಾತಾಡೋಕ್ಕೂ ಆಗಲ್ಲ, ಆ ಥರ ತಲೆನೋವು. ಊರಿಂದ ಬಂದ ತಕ್ಷಣ ಬರೀ ಮಲ್ಕೊಂಡ್ಬಿಟ್ಟಿದ್ದೀನಿ ನೋಡಿರಿ.
ರಾತ್ರಿ ಅಡುಗೆನೂ ಮಾಡೋಕ್ಕಾಗಿಲ್ಲ, ಆ ಥರ ಆಗಿಬಿಟ್ಟಿತ್ತು. ಮತ್ತು ನೋಡಿರಿ, ಹೆಂಗೋ ಒಂದು ಮನೆ ನಡೆಸ್ತಾ ಇದ್ದೀವಿ. ಏನು ಮಾಡಬೇಕು ಪಾಪ, ನಮ್ಮ ಹಸ್ಬೆಂಡ್ ಮನೇಲಿದ್ದರೆ ಮಾಡ್ತಾರೆ ಫ್ರೆಂಡ್ಸು. ಮತ್ತು ಮೊನ್ನೆ ರಾತ್ರಿನೂ ನಿನ್ನೆ ರಾತ್ರಿನೂ ಅಂಡ ರೈಸ್ ಪಾಪ ಅವರೇ ಮಾಡಿ ಕೊಟ್ಟಿದ್ದಾರೆ. ಯಾಕಂದರೆ ಅಷ್ಟು ತಲೆನೋವು ಆಗ್ತಾಯಿತ್ತು ನನಗೆ, ಅವರೇ ಮಾಡಿದ್ದಾರೆ. ಮತ್ತು ನೋಡಿರಿ, ಇವಾಗ ಶೇಂಗಾ ಎಲ್ಲ ಹುರಿದಿದ್ದೀನಿ. ಎಷ್ಟು ಕಷ್ಟಪಟ್ಟು ಅವೆಲ್ಲ ಕೆಲಸ ಮಾಡ್ಕೋಬೇಕಾಯಿತು ಆಧಾರ್ ಕಾರ್ಡಿಂದು ಫ್ರೆಂಡ್ಸು, ತುಂಬಾ ಕಷ್ಟಪಡಬೇಕಾಗುತ್ತೆ. ಏನು ಮಾಡೋದು ನೋಡಿರಿ, ಮಕ್ಳಿಗೋಸ್ಕರ ಕಷ್ಟಪಡಲೇಬೇಕು ಅವೆಲ್ಲ. ಯಾಕಂದರೆ ಅದು ಸ್ವಲ್ಪ ಇಂಪಾರ್ಟೆಂಟ್ ಅಲ್ವಾ ಫ್ರೆಂಡ್ಸು, ಡಾಕ್ಯುಮೆಂಟ್ಸು, ಬರ್ತ್ ಸರ್ಟಿಫಿಕೇಟು, ಆಧಾರ್ ಕಾರ್ಡ್ ಇವೆಲ್ಲ ಮಾಡಿಸ್ಕೋಬೇಕು. ಅದಕ್ಕೋಸ್ಕರ ಅವೆಲ್ಲ ಕಂಪ್ಲೀಟಾಗಿ ಮಾಡಿಸ್ತಾ ಇದ್ದೀನಿ. ಇನ್ನೂ ಕೈಗೆ ಕೊಟ್ಟಿಲ್ಲ, ಯಾಕಂದರೆ 8 ದಿನ ಆಗುತ್ತಂತೆ. ಸೊ ಹೋಗಿ ಸೈಬರಲ್ಲಿ ತೊಗೋಬೇಕು ಅಷ್ಟಕ್ಕೆ. ಆಮೇಲೆ ಮತ್ತೆ ಒಂದು 8 ದಿನ ಆದಮೇಲೆ ಹೋಗಿ ತೊಗೊಂಡು ಬರ್ತೀನಿ ಫ್ರೆಂಡ್ಸ್. ಕೆಲವೊಮ್ಮೆ 4-5 ದಿನಕ್ಕೂ ಬಂದುಬಿಡುತ್ತೆ. ನೋಡೋಣ ಯಾವಾಗ ಸಿಗುತ್ತೆ ಏನಂತ. ಮತ್ತು ಇಲ್ಲಿ ನೋಡಿರಿ, ಶೇಂಗಾ ಅಂತೂ ಹುರಿಯೋದಾಯಿತು. ಮತ್ತು ಅದ್ರ ಜೊತೆಗೆ ಹಸಿಮೆಣ್ಸಿನಕಾಯಿನೂ ಹುರಿದೆ. ಇವೆಲ್ಲ ಹುರಿದಿದ್ದೀನಿ. ಇವಾಗ ಇದರಲ್ಲಿ ಕೊತ್ತಂಬರಿ, ಪುದೀನ ಮತ್ತು ಉಪ್ಪು, ಹುಣಸೆಹಣ್ಣು ಇವೆಲ್ಲ ಹಾಕಿಬಿಟ್ಟು ಇವಾಗ ಚಟ್ನಿ ರೆಡಿ ಮಾಡ್ಕೊತೀನಿ. ನೋಡಿರಿ, ಇಲ್ಲಿ ಚಟ್ನಿ ರುಬ್ಕೊಂಡಿನಿ, ಒಗ್ಗರಣೆನೂ ಕೊಟ್ಬಿಟ್ಟಿದ್ದೀನಿ. ಫಾಸ್ಟಾಗಿ ಮಾಡಿಬಿಟ್ಟಿದ್ದೀನಿ ಎಲ್ಲ ವೀಡಿಯೋ, ಅದಕ್ಕೆ ಯಾಕಂದರೆ ತುಂಬ ಲಾಂಗ್ ಆಗುತ್ತೆ ಅಂತ ಹೇಳಿ. ಯಾಕಂದರೆ ಇನ್ನೂ ಕೆಲಸಗಳು ತುಂಬ ಇದಾವೆ ಫ್ರೆಂಡ್ಸ್. ಫಾಸ್ಟ್ ಫಾಸ್ಟ್ ಎಲ್ಲ ತೋರಿಸ್ತಾ ಇದ್ದೀನಿ ನೋಡಿರಿ. ಇಲ್ಲಿ ಇವಾಗ ತವಾ ಬಿಸಿ ಆಗಿಬಿಟ್ಟೈತೆ ಫ್ರೆಂಡ್ಸು. ಚಟ್ನಿ ಇವಾಗ ಇದಕ್ಕೆ ಮುಚ್ಚಳ ಮುಚ್ಚೋಣ, ಪ್ಲೇಟ್ ಬಂದ್ ಮಾಡೋಣ. ಇಲ್ಲಿ ಇವಾಗ ತವಾ ಫುಲ್ ಬಿಸಿ ಆಗಿಬಿಟ್ಟೈತೆ. ಇವಾಗ ದೋಸೆ ಮಾಡ್ತಾಯಿದ್ದೀನಿ ನೋಡಿರಿ. ಹಿಟ್ಟು ಚೆನ್ನಾಗಿ ಇವಾಗ ಕಲಸ್ಕೊತಾ ಇದ್ದೀನಿ. ಯಾಕಂದರೆ ಅದು ಉಪ್ಪು ಕೆಲವೊಮ್ಮೆ ಇದಾಗಿರಲ್ಲ, ಅದಕ್ಕೆ ಚೆನ್ನಾಗಿ ಮೊದಲೇ ಇದು ಮಾಡ್ಕೊಂಡ್ಬಿಡಬೇಕು. ನೋಡಿರಿ, ದೋಸೆ ನಿನ್ನೆ ರುಬ್ಬಿದರೆ ಇನ್ನೂ ಚೆನ್ನಾಗಿರ್ತಿತ್ತು. ಇವಾಗ ಬೆಳಿಗ್ಗೆ ಎಲ್ಲ ರುಬ್ಬಿರೋದು ನೋಡಿರಿ ಯಾವ ರೀತಿ ಬರುತ್ತಂತ ದೋಸೆ ನೋಡೋಣ. ನೋಡಿರಿ, ಫಸ್ಟ್ ದೋಸೆ ಕೆಲವೊಮ್ಮೆ ಜಲ್ದಿ ಚೆನ್ನಾಗಿ ಬರಲ್ಲ, ಬಟ್ ನಾನು ಹಾಕಿರೋ ದೋಸೆ ಅಂತೂ ಚೆನ್ನಾಗಿ ಬಂತಪ್ಪ. ನೋಡಿರಿ, ದೋಸೆ ಅಂತೂ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ದೋಸೆ ಎಲ್ಲ ಮಾಡಿಕೊಟ್ಟಿದ ನಂತರ ನೋಡಿರಿ, ಅಷ್ಟೊಂದು ಇದು ಕಾಣಿಸ್ತಾ ಇಲ್ಲ, ವೈಟೇ ಬರ್ತಾ ಇದ್ದಾವೆ, ಪೂರ್ತಿ ಗೋಲ್ಡನ್ ಕಲರ್ ಆಗ್ತಾಯಿಲ್ಲ. ಆದರೆ ಸಾಫ್ಟಾಗಿ ಇದ್ದಾವೆ. ಯಾಕಂದರೆ ಇದರಲ್ಲಿ ನಾನು ಮಂಡಾಳ ಅಂತಾರಲ್ಲ ಫ್ರೆಂಡ್ಸು, ಮಂಡಕ್ಕಿ ಅವು ಹಾಕಿದ್ದೀನಿ, ಅದಕ್ಕೆ ತುಂಬ ಸಾಫ್ಟಾಗಿ ಆಗ್ತಾಯಿದೆ ನೋಡಿರಿ. ಇದು ಇವಾಗ ದೋಸೆ ಫಟಾಫಟ್ ಮಾಡಿದ ನಂತರ ಇವರಿಗೆಲ್ಲರ ನಾಷ್ಟ ಕೊಟ್ಟು ಇನ್ನೂ ಕೆಲಸ ಫುಲ್ ಇದೆ ನೋಡಿ ಫ್ರೆಂಡ್ಸು. ಆಮೇಲೆ ತೋರಿಸ್ತೀನಿ ನಿಮಗೆ ಏನು ಕೆಲಸ ಇದೆ ಅಂತ. ನೋಡಿರಿ, ಇವಾಗ ದೋಸೆ ಅಂತೂ ಎಲ್ಲ ಮಾಡೋದಾಯಿತು ನೋಡಿರಿ.
ನೋಡಿ ಫ್ರೆಂಡ್ಸ್, ಇಷ್ಟಕ್ಕೊಂದು ದೋಸೆ ಅಂತೂ ರೆಡಿ ಆಯಿತು, ಚಟ್ನಿನೂ ರೆಡಿ ಆಯಿತು.
ಇಷ್ಟಕ್ಕೊಂದು ದೋಸೆ
ಇದರಲ್ಲಿ ನಾನು ಅದು ಆಲೂಗಡ್ಡೆ ಪಲ್ಯ ಮತ್ತು ಇನ್ನೊಂದು ಚಟ್ನಿ ಮಾಡ್ತೀವಿ ಫ್ರೆಂಡ್ಸ್, ರೆಡ್ ಕಲರ್ದು. ಅದನ್ನು ಏನು ಮಾಡಿಲ್ಲ, ಸಿಂಪಲಾಗಿ ಇಷ್ಟೇ ಮಾಡಿದ್ದೀನಿ ನೋಡಿರಿ ಅರ್ಜೆಂಟ್ಗೆ. ಯಾಕಂದರೆ ತರಕಾರಿ ಎಲ್ಲ ಖಾಲಿ ಆಗ್ಬಿಟ್ಟೈತಿ ಇವತ್ತು ನಮ್ಮ ಮನೆಯಲ್ಲಿ. ಓಕೆ, ಇಷ್ಟೆಲ್ಲ ಇಷ್ಟು ಮಾಡಿದ್ದೀನಿ, ನಾಷ್ಟ ಎಲ್ಲ ರೆಡಿ ಮಾಡಿದ್ದೀನಿ. ಇವಾಗ ಮಕ್ಕಳಿಗೆ ನಾಷ್ಟ ಕೊಟ್ಬಿಡ್ತೀನಿ ಫ್ರೆಂಡ್ಸ್. ನಾನಂತೂ ಇವಾಗ ನಾಷ್ಟ ಮಾಡಲ್ಲ. ಚಲೋ ರಿಮ್ಶಾ.
ಚಲೋ, let's go.
ಹಾಂ, ಇಲ್ಲಿ ನೋಡಿ ನಮ್ಮ ರಿಮ್ಶಾ.
ಮಡಿಕೆ ಕಾಳುಗಳು ಮಾರಕ್ಕೆ ಬಂದಾರ, ಅದು ತಗೊಳಕ್ಕೆ ಹೋಗ್ತಾ ಇದ್ದೀನಿ ನೋಡ್ರಿ. ಬರ್ರಿ. ನೋಡ್ರಿ ಫ್ರೆಂಡ್ಸ್, ಕಾಳುಗಳು ಮಾರಕ್ಕೆ ಬಂದಾರ ಅಣ್ಣ. ಇವತ್ತು ಬೇರೆ ತರಕಾರಿ ಏನಿದ್ದಿದ್ದಿಲ್ಲ ಅಣ್ಣ, ಬೇಸಾಯ್ತು ಬಂದಿದ್ದು.
আমি
ಚಿಕನ್ ಇರ್ತಲ್ಲ, ಚಿಕನ್.
ಹ್ಞೂ, ಅದು ಸಾಯಂಕಾಲ ಮಾಡ್ತೀನಿ ಅಣ್ಣ. ನೋಡ್ತಾ ಇದ್ದೀರೇನಣ್ಣ?
ಹ್ಞೂ, ನೋಡ್ತಿದ್ದೇವೆ. ಸಾಕಲ್ಲ?
ಹಾಂ, ಎರಡೇ ಸಾಕು.
আমি মানতে না।
ಅಲಸಂದಿ ಕಾಳು ಮತ್ತು ಇದು ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಅಯ್ಯೋ, ನೋಡಿ ಫ್ರೆಂಡ್ಸ್, ಅಲಸಂದಿ ಕಾಳು ಮತ್ತು ವಟಾಣ. ಇದು 10 ರೂಪಾಯಿ, ಇದು 10 ರೂಪಾಯಿದ್ದು ತೊಗೊಂಡಿದ್ದೀನಿ ಇವಾಗ. ಮಧ್ಯಾಹ್ನ ಅಡುಗೆ ಮಾಡೋಕೆ ಏನು ಇದ್ದಿದ್ದಿಲ್ಲ ಫ್ರೆಂಡ್ಸ್, ಅದೇ ಯೋಚನೆ ಮಾಡ್ತಾ ಇದ್ದೆ. ಅಷ್ಟೊತ್ತಿಲ್ಲಿ ಅಣ್ಣ ತೊಗೊಂಡು ಬಂದಾರ. ಓಕೆ, ಇದಂತ ತೊಗೊಂಡಿದ್ದೀನಿ. ಇವಾಗ ಫಸ್ಟ್ ಆಫ್ ಆಲ್ ಇವಾಗ ಮಕ್ಕಳೆಲ್ಲ ನಾಷ್ಟ ಮಾಡ್ಕೊಂಡ್ರು ಫ್ರೆಂಡ್ಸು. ಇನ್ನು ನಾನು ನಾಷ್ಟ ಮಾಡ್ಕೊಂಡಿಲ್ಲ. ಬಟ್ಟೆ ತುಂಬ ಇದಾವೆ ಫ್ರೆಂಡ್ಸು ಒಗೆಯವು. ಫಸ್ಟ್ ಆಫ್ ಆಲ್ ನಾನು ಬಟ್ಟೆ ಒಗೆದು ಹಾಕ್ತೀನಿ. ಬಿಸಿಲು ಬರ್ತಾ ಇದೆ, ಫಟಾಫಟ್ ಬಟ್ಟೆ ಒಗೆದು ಬಿಡ್ತೀನಿ ಫ್ರೆಂಡ್ಸು. ನೋಡಿ ಇಲ್ಲಿ ಎಷ್ಟು ಬಿಸಿಲು ಬರ್ತಾ ಇದೆ. ಎಲ್ಲ ಇವಾಗ ನೀರು ತುಂಬಿದ್ದೀನಿ ಇದರಲ್ಲಿ. ಇವಾಗ ಎಲ್ಲಿ ಫಟಾಫಟ್ ಸರಫ್ ಹಾಕ್ಬಿಟ್ಟು ಬಟ್ಟೆ ಎಲ್ಲ ತೊಗೊಂಡ್ಬಂದು ನೆನೆ ಇಡ್ತೀನಿ. ಫಟಾಫಟ್ ಬಟ್ಟೆ ಒಕ್ಕೊಂತೀನಿ ಫ್ರೆಂಡ್ಸು. ಇಲ್ಲಿ ನೋಡ್ರಿ, ಬಿಸಿಲು ಬರ್ತಾ ಇದೆ. ಬಟ್ಟೆ ಎಷ್ಟಕ್ಕೊಂದು ಇದಾವು. ಇನ್ನೂ ನಮ್ಮ ರಿಮ್ಶಾ ತೊಗೊಂಡ್ರಕ್ಕೆ ಹೋಗಿದ್ದಾಳೆ. ಇಲ್ಲಿ ನೋಡ್ರಿ, ಇವೆಲ್ಲ ಒಗೆಯೋ ಬಟ್ಟೆ ನೋಡ್ರಿ, ಇಷ್ಟಕ್ಕೊಂದು ಇದಾವು, ತೊಳಿಬೇಕು. ಹಾಂ, ಅಭಿ ಹೇಳಿ ಲೇಕೆ ಕೆಲಸ ಮಾಡ್ತಾ ಇದ್ದಾಳೆ ಅಂಕಲ್. ನಮ್ಮ ರಿಮ್ಶಾ ಅವ್ರ ನಾನಾ ನೋಡ್ರಿ ಇವರು, ಹೆಲ್ಪ್ ಮಾಡ್ತಾ ಇದ್ದಾಳೆ ಅಂಕಲ್.
ಇಲ್ವಾ?
ನಮ್ಮ ಎದುರು ಮನೆ ಅಂಕಲ್ ನೋಡ್ರಿ ಇವರು.
ಬಾ.
ಆರಾಮಾಗಿತ್ತು ಅಂಕಲ್?
ಸ್ವಲ್ಪ.
ಹಾಂ, ನಾಷ್ಟ? ಹಾಂ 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 ನೋಡ್ರಿ ಫ್ರೆಂಡ್ಸ್, 5 ದಿನದ ಬಟ್ಟೆ ನಮ್ಮದು ಇವತ್ತು. ಊರಿಗೆ ಹೋಗಿ ಬರೋದಿರಲಿ, ಎಷ್ಟೆಲ್ಲ ಡಬಲ್ ಕೆಲಸ ಇರುತ್ತೆ ನನಗೆ ನೋಡ್ರಿ ಇಷ್ಟಕ್ಕೊಂದು. ಚಲ್ಮ ಜಲ್ದಿಯಲ್ಲಿ ಫಟಾಫಟ್ ಹೋಗ್ದಾಲ್ ಪಾಯಿನ್ ನಾವಿ. ಚಲೋ ಚಲೋ. ಓಕೆ ಫ್ರೆಂಡ್ಸ್, ಬಟ್ಟೆ ಅಂತೂ ಫುಲ್ ಇದಾವೆ ಫ್ರೆಂಡ್ಸು. ಇಲ್ಲಿ ನೋಡ್ರಿ, ಬಿಸಿಲು ಬರ್ತಾ ಇದೆ. ಫಟಾಫಟ್ ಬಟ್ಟೆ ಒಕ್ಕೊಂತೀನಿ. ಎಲ್ಲ ಒಗ್ದಿದ ನಂತರ ಸಿಗ್ತೀನಿ ಮತ್ತೆ. ಓಕೆ ನೋಡಿ ಫ್ರೆಂಡ್ಸ್, ಬಟ್ಟೆ ಒಗೆದಿದ್ರೆ ಆಯಿತು. ಫುಲ್ ಬಿಸಿಲು ಬಂದ್ಬಿಟ್ಟೈತೆ, ಒಗೆಯೋಷ್ಟಿಗೆ ಸಾಕಾಗ್ಬಿಟ್ಟೈತೆ. ನೋಡ್ರಿ ಎಷ್ಟಕ್ಕೊಂದಾಗಿದೆ ಬಟ್ಟೆ ಒಗೆದಿದ್ದು. ನೋಡ್ರಿ ಎಷ್ಟಕ್ಕೊಂದು ಬಟ್ಟೆ ಒಗೆದಿದ್ದೀನಿ. ಇಲ್ಲಿ ಹಾಸಿಗೆ ಹಾಕಿದ್ದೀನಿ, ನೀರು ಹೋಗಲಿ ಅಂತ ಹೇಳಿ ಹಂಗೆ ಒಂದು ಸೈಡ್ ಇಟ್ಬಿಟ್ಟಿದ್ದೀನಿ. ನೋಡಿರಿ ಇಷ್ಟಕ್ಕೊಂದು ಒಗ್ದೀನಿ. ಇವಾಗ ಸಾಕಾಗ್ಬಿಟ್ಟೈತೆ ನನಗಂತ್ರ. ಇವಾಗ ಟೆರೆಸ್ ಮೇಲೆ ಹತ್ತಿ ಹಾಕಷ್ಟೇ ಏನಾಗುತ್ತೆ ನನ್ನಪ್ಪ. ಓಕೆ ಫ್ರೆಂಡ್ಸ್, ಅದು ಬಟ್ಟೆ ಎಲ್ಲ ಅದು ಹಗ್ಗದ ಮೇಲೆ ಹಾಕಿ ಆಮೇಲೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಟೆರೆಸ್ ಮೇಲೆ ಬಂದಿದ್ದೀನಿ. ಬಟ್ಟೆ ಅಂತೂ ಎಲ್ಲ ಹರಡಿಸ್ಬಿಟ್ಟೆ, ಹರಡಿಸಿ ಅಂತಾರಲ್ಲ, ಎಲ್ಲ ಹಗ್ಗದ ಮೇಲೆ ಹಾಕ್ಬಿಟ್ಟಿನಿ. ನೋಡಿರಿ ಎಷ್ಟಕ್ಕೊಂದು ಬಟ್ಟೆ ಆಗ್ಬಿಟ್ಟಿದ್ದಾವೆ, ಎಷ್ಟಕ್ಕೊಂದು ಕಾಣಿಸ್ತಾ ಇದೆ ನೋಡಿ. ನೋಡಿ ಫ್ರೆಂಡ್ಸ್, ಎಷ್ಟಕ್ಕೊಂದು ಕಾಣಿಸ್ತಾ ಇದೆ ನೋಡಿರಿ. ನೋಡಿರಿ ಹಾಸಿಗೆನೂ ಜೊತೆಗೆ ಒಗ್ದಿದ್ದೀನಿ ನೋಡಿರಿ ಬಟ್ಟೆ ಒಗ್ದಿದ ನಂತರ. ಆಗ ಪಾಪ ಈ ಹುಡುಗರು ಹೆಲ್ಪ್ ಮಾಡಿದ್ದಾರೆ ಫ್ರೆಂಡ್ಸ್. ಇವ್ರ ಹೆಸರು ಚಿನ್ನು. ಇಲ್ಲಿ ನೋಡ್ರಿ ನಮ್ಮ ರಿಮ್ಶಾ. ಇಲ್ಲಿ ನೋಡ್ರಿ ಎಷ್ಟು ಒಗ್ದೀನಿ ನೋಡ್ರಿ. ಎಷ್ಟೆಲ್ಲ ಒಗೆಯೋಷ್ಟಿಗೆ ಸಾಕು ಸಾಕಾಗ್ಬಿಟ್ಟೈತೆ ನನಗಂತೂ. ಆಯ್ತು ನೋಡಿ ಫ್ರೆಂಡ್ಸ್, ಬಟ್ಟೆ ಎಲ್ಲ ಒಣಗಕ್ಕೆ ಹಾಕೋದಂತ್ರ ಆಯಿತು. ಇವಾಗ ಕೆಳಗಡೆ ಹೋಗಿ ನಾ ಸ್ವಲ್ಪ ಮನೆ ಕ್ಲೀನ್ ಮಾಡೋದೈತೆ, ಅಡುಗೆ ಮಾಡೋದೈತೆ. ಆಮೇಲೆ ಅಡುಗೆ ಅಂತ ಆಮೇಲೆ ಮಾಡ್ತೀನಿ. ಫಸ್ಟ್ ಆಫ್ ಆಲ್ ಇದು ಫ್ರೆಶ್ ಅಪ್ ಆಗ್ತೀನಿ, ಸ್ನಾನ ಮಾಡ್ಕೊತೀನಿ, ಆಮೇಲೆ ನಾಷ್ಟ ಮಾಡ್ಕೊತೀನಿ ಫ್ರೆಂಡ್ಸ್. ಅವಾಗಿನವರೆಗೆ ಮಾಡಲ್ಲ. ಓಕೆ, ಕೆಳಗಡೆ ಹೋಗಮ್ ನೋಡ್ರಿ. ನೋಡಿರಿ ಮನೆಯಲ್ಲಿ ಬೇರೆ ಹೆಲ್ಪ್ ಮಾಡೋರು, ಕೆಲಸ ಮಾಡೋರಂತ ಯಾರೂ ಇಲ್ಲ, ನಾವೇ. ಎಷ್ಟಿದ್ರೂ ಹೆಣ್ಮಕ್ಳಿಗೆ ಇದು ತಪ್ಪಿದ್ದಲ್ಲ ಈ ಕೆಲಸ. ಹೆಣ್ಮಕ್ಳಿಗೆ ಆರಾಮಿದ್ರೇನು ಇಲ್ಲ ಅಂದ್ರೇನು, ಈ ಕೆಲಸ ಮಾಡಲೇಬೇಕು. ಮನೆ ಕೆಲಸ ನಾವೇ ಮಾಡಬೇಕು.
पूरा
ಮೇರಾ ಬಚ್ಚ ಪಕಡಕಾರ ಸತಿ ನೋಡ್ರಾಗ ಇವೆಲ್ಲ ತೊಗೊಂಡು ಬರ್ತಾ ಇದ್ದಾಳೆ ನೋಡ್ರಿ. ನಮ್ಮ ರಿಕ್ಷಾ ಹೆಲ್ಪ್ ಮಾಡ್ತಾ ಇದ್ದಾಳಪ್ಪ ನನಗೆ.
मैं रोजाना फ्री होकर आ रहा है।
<laughs> मैं ಪಕಡದಿಂದ ಬರ್ತಿದ್ದೀನವ ಅದೇ. ನೋಡ್ರಿ, ಕೊಡೋದ್ರೆ ಇಲ್ಲ ಅಂತೆ, ಮತ್ತೆ ನೀವು ಫ್ರೀ ಹೋಗಿ ಯಾರಿಗೆ.
ಚಲೋ.
ಚಲೋ ಬೇಟ. ನೋಡಿ ಫ್ರೆಂಡ್ಸ್, ಇವಾಗ ಫ್ರೆಶ್ ಅಪ್ ಆದೆ. ಫ್ರೆಶ್ ಅಪ್ ಆಗೋಕ್ಕಿಂತ ಮುಂಚೆ ಮತ್ತು ಮನೆಯೆಲ್ಲ ಚೆನ್ನಾಗಿ ನೀಟಾಗಿ ಒರೆಸ್ಕೊಂಡು ಬಂದೆ. ಮತ್ತು ಇದು ಏನಪ್ಪ ಅಂದರೆ ಎಲ್ಲ ಕಿಚನ್ ರೂಮನ್ನು ಕ್ಲೀನ್ ಮಾಡಿದ್ದೀನಿ, ಪಾತ್ರೆನೂ ತೊಳೆದ್ಬಿಟ್ಟಿದ್ದೀನಿ, ಸ್ನಾನನೂ ಮಾಡಿ ಫ್ರೆಶ್ ಅಪ್ ಆಗಿಬಿಟ್ಟಿದ್ದೀನಿ. ಬರ್ರಿ ಹೆಂಗೆ ಕಾಣಿಸ್ತಾ ಇದ್ದೀನಿ ನೋಡಿರಿ ನಮ್ಮ ಮನೆ ಅಂತ ತೋರಿಸ್ತೀನಿ ಬರ್ರಿ. ನೋಡಿರಿ ಫ್ರೆಂಡ್ಸ್, ಪಾತ್ರೆ ಎಲ್ಲ ತೊಳೆದು ಇಟ್ಬಿಟ್ಟಿದ್ದೀನಿ. ಗ್ಯಾಸ್ ಕಟ್ಟೆ ಮತ್ತೊಂದು ಸಾರಿ ಎಲ್ಲ ಕ್ಲೀನ್ ಮಾಡ್ಕೊಂಡೆ. ಇನ್ನು ಆ ಪ್ಲೇಟ್ ಹಚ್ಚಬೇಕು ಇಲ್ಲಿ ಸ್ಟ್ಯಾಂಡಲ್ಲಿ. ನೋಡಿರಿ ಮನೆಯೆಲ್ಲ ಕ್ಲೀನ್ ಆಯಿತು. ನೋಡಿರಿ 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 ಮನೆಯೆಲ್ಲ ಕ್ಲೀನ್ ಆಯಿತು. ನೋಡಿ ಎಲ್ಲ ಕ್ಲೀನ್ ಆಯ್ತಲ್ಲ ಫ್ರೆಂಡ್ಸ್ ಮನೆ. ಇವಾಗ ನಮ್ಮ ಹಸ್ಬೆಂಡನ್ನು ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ದಾರೆ. ಇವತ್ತು ಸಂಡೇ ಇದ್ರೇನು ಇವತ್ತೇನೋ ಗಾಡಿ ಅರ್ಜೆಂಟ್ ಕೊಡಬೇಕಂತೆ ಫ್ರೆಂಡ್ಸ್, ಅದಕ್ಕೋಸ್ಕರ ಸ್ವಲ್ಪ ಕೆಲಸ ಇದೆ ಹೋಗ್ತೀನಿ ಅಂತ ಹೇಳಿ ಹೋಗಿದ್ದಾರೆ ಅವರು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ರೊಟೀನ್ ಹೇಗಿತ್ತಂತ ಹೇಳಿಬಿಟ್ಟು. ನೋಡ್ರಿ, ನಮ್ಗೆ ಹುಷಾರಿಲ್ಲ ಅಂದ್ರೇನು ಎಷ್ಟು ಊರಿಗೆ ಹೋಗಿ ಬಂದ್ರೇನು ಅಷ್ಟು ಜಮಾ ಆಗಿರ್ತಾವೆ ಬಟ್ಟೆ. ಅಷ್ಟಕ್ಕೊಂದು ಕೆಲಸ ಮಾಡ್ಕೊಂಡೆ, ಎಲ್ಲ ಕೆಲಸ ಅಂತೂ ಕಂಪ್ಲೀಟ್ ಆಯಿತು. ಇವತ್ತು ನಿಧಾನ ಆಗುತ್ತೆ ನೋಡ್ರಿ ನನಗಂತೂ. ಇಲ್ಲ ಅಂದರೆ ಬಟ್ಟೆ ಒಗಿಬೇಕು, ಎಷ್ಟೊಂದು ಬಟ್ಟೆ ಜಮಾ ಆಗ್ಬಿಟ್ಟಿದೆ ಅಂತ ಟೆನ್ಷನ್ ಆಗ್ತಾಯಿತ್ತು. ಬಟ್ಟೆ ಅಂದರೆ ಎಲ್ಲ ಒಗೆದು ಹಾಕಿದ್ದೀನಿ. ಇವಾಗಂತೂ ನಾಷ್ಟ ಮಾಡ್ಕೋಬೇಕು ಫ್ರೆಂಡ್ಸ್, ಇನ್ನು ನಾಷ್ಟನೇ ಮಾಡ್ಕೊಂಡಿಲ್ಲ. ಇವಾಗ ಮಾಡ್ತೀನಿ ನೋಡಿರಿ. ಎಷ್ಟಾಗಿದೆ ಗೊತ್ತಾ ಟೈಮು? 1 ಗಂಟೆ ಆಗಿದೆ ಫ್ರೆಂಡ್ಸ್ ಟೈಮ್ ಇಷ್ಟೊತ್ತುವರೆಗೆ ನೋಡಿರಿ. ಇವಾಗ ಮಧ್ಯಾಹ್ನ ಅಡುಗೆನೂ ಮಾಡಬೇಕು. ನನಗಂತೂ ಫುಲ್ ಟಯರ್ಡ್ ಆಗ್ತಾಯಿದೆ, ಚಕ್ರನೂ ಬರ್ತಾಯಿದೆ. ಫಸ್ಟ್ ಬಿಸಿ ಬಿಸಿ ದೋಸೆ ಹಾಕೊಂಡು ಊಟ ಮಾಡಿ ನಾಷ್ಟ ಮಾಡ್ಕೊಂಡ್ಬಿಡ್ತೀನಿ. ಆಮೇಲೆ ಸ್ವಲ್ಪ ಏನಾದರೂ ಒಂದು ಅಡುಗೆ ಮಾಡಿಟ್ಟು ರೆಸ್ಟ್ ಮಾಡ್ತೀನಿ ಫ್ರೆಂಡ್ಸ್. ಓಕೆ, ಇವತ್ತಿನ ರೊಟೀನ್ ಹೇಗಿದೆ ಅಂತ ನೋಡಿದ್ರಲ್ಲ ಫ್ರೆಂಡ್ಸ್. ನಿಮಗೆ ಇವತ್ತಿನ ವ್ಲಾಗು ನಿಮಗೆ ಚೆನ್ನಾಗಿ ಅನಿಸಿದರೆ ಪ್ಲೀಸ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ. ಇಷ್ಟವಾದರೆ ಏನಾದ್ರು ನಿಮಗೆ ಹೇಗೆ ಅನಿಸಿದೆ ಅಂತ ಹೇಳಿ ಒಂದು ಕಮೆಂಟ್ ಹಾಕಿ. ಮತ್ತು ಇವತ್ತಿನ ವ್ಲಾಗ್ ಇಲ್ಲಿವರೆಗೆ ಮುಗಿಸ್ತೀನಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. ಬಾಯ್ ಫ್ರೆಂಡ್ಸ್, ಬಾಯ್ ಬಾಯ್.